ಇಲ್ಲಿ ನೋವು ಆಗ್ತಾ ಉಂಟು ಸರ್.
ನಿಮಗೆ ಅಲ್ಲಿ ಮಾತ್ರ ಆಗ್ತುಂಟು, ನಮಗೆ ಎಲ್ಲ ಕಡೆ ಆಗ್ತುಂಟು.
ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಸೀಕ್ರೆಟ್ ರೂಮ್ನಿಂದ ಆಟ ಆಡುತ್ತಿರುವ Dhruvanth ಮತ್ತು ರಕ್ಷಿತಾ ಇಡೀ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳನ್ನ ಅವರ ಇಚ್ಛೆಯಂತೆ ಆಟ ಆಡಿಸುತ್ತಿದ್ದಾರೆ. ಬಿಗ್ ಬಾಸ್ ಆ ಅಧಿಕಾರವನ್ನ Dhruvanth ಮತ್ತು ರಕ್ಷಿತಾಗೆ ನೀಡಿದ್ದಾರೆ. ಇನ್ನು ಇವರು ಸೀಕ್ರೆಟ್ ರೂಮ್ನಲ್ಲಿ ಅನೇಕ ಬಾರಿ ಜಗಳ ಆಡಿ ವೀಕ್ಷಕರನ್ನ ಎಂಟರ್ಟೈನ್ ಮಾಡಿದ್ದಾರೆ. ಇವರಿಬ್ಬರ Secret Room ಜರ್ನಿಗೆ ಒಂದು ವಾರ ಮುಗ್ದಿದೆ. ಇನ್ನು ವೀಕೆಂಡ್ ಕೂಡ ಬಂದಿದ್ದು ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಮತ್ತೆ ಈ ಇಬ್ಬರು ಬಿಗ್ ಬಾಸ್ ಮನೆಯೊಳಗೆ ಹೋಗ್ತಾರಾ ಎಂಬ ಪ್ರಶ್ನೆ ಶುರುವಾಗಿದೆ. ಕಲರ್ಸ್ ಕನ್ನಡ ವಾಹಿನಿ ಬಿಟ್ಟ ಪ್ರೋಮೋದಲ್ಲಿ ಮೊದಲಿಗೆ Kiccha Sudeep ರಕ್ಷಿತಾ ಮತ್ತು Dhruvanth ಬಳಿ ಮಾತನಾಡಿದ್ದಾರೆ. ಇನ್ನು Kiccha Sudeep Secret Room ನಿಮ್ಮ ಪ್ರಕಾರ ಹೇಗಿತ್ತು ಎಂದು ಕೇಳಿದ್ದಾರೆ. ಅದಕ್ಕೆ ರಕ್ಷಿತಾ, ಯಾವಾಗ ನೀವು ಬರ್ತೀರಾ ಆಗ Dhruvanth ಮುಖ ಹೀಗೆ ಆಗುತ್ತೆ ಎಂದು ಇಮಿಟೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಮುಖ ನೋಡಿ ಅಳು ಬರುತ್ತೆ ಎಂದಿದ್ದಾರೆ. Dhruvanth ಕನ್ವಿನ್ಸ್ ಆದ್ರ ಇಬ್ರು ಒಳಗಡೆ ಹೋಗಿದ್ದೀರಿ ಎಂದು ಸುದೀಪ್ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ರಕ್ಷಿತಾನೇ ಉತ್ತರಿಸಿದ್ದಾರೆ. ಅಷ್ಟು ಇಲ್ಲಿ ನಾನು ನೆಮ್ಮದಿಯಾಗಿ ಇಲ್ಲ, ನಿಮ್ಮನ್ನ ನಾನು ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೆ ಬಿಡಲ್ಲ, ನನ್ನ ನೆಮ್ಮದಿ ನೀ ಹೇಗೆ ಡಿಸೈಡ್ ಮಾಡ್ತೀಯಾ ಎಂದು Dhruvanth ಕೇಳಿದಾಗ ನಿಮ್ಮ ನೆಮ್ಮದಿ ನನ್ನ ಕೈಯಲ್ಲಿ ಉಂಟು ಎಂದಿದ್ದಾರೆ. ಇನ್ನು ಇದನ್ನ ಕೇಳಿದ Dhruvanth ಹಾಗೂ Kiccha Sudeep ಬಿದ್ದು ಬಿದ್ದು ನಕ್ಕಿದ್ದಾರೆ. ನೀವಿಬ್ಬರು ಹೀಗೆ ಇದ್ರೆ ನನಗೆ ಪರ್ಸ್ನಲಿ ತುಂಬಾ ಎಂಟರ್ಟೈನಿಂಗ್ ಇದೆ ಎಂದಿದ್ದಾರೆ ಕಿಚ್ಚ. ಅದಕ್ಕೆ ರಕ್ಷಿತಾ ನನಗೆ ತಲೆ ನೋವಾಗ್ತಿದೆ ಎಂದಿದ್ದಾಳೆ. ಅದಕ್ಕೆ ಸುದೀಪ್ ನಮಗೆ ಎಲ್ಲಿ ಎಲ್ಲಿಯೋ ನೋವುತ್ತದೆ ಎಂದು ನಗುತ್ತಾ ಉತ್ತರಿಸಿದ್ದಾರೆ. ಇನ್ನು ಈ ವಾರ ಮನೆಯಲ್ಲಿ ಆದ ಬೆಳವಣಿಗೆಗಳನ್ನ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲ ಯಾರಿಗೆಲ್ಲ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರೆ ಎಂದು ಕುತೂಹಲ ವೀಕ್ಷಕರಲ್ಲಿ ಮೂಡಿದೆ. ರಾಶಿಕಾ ಶೆಟ್ಟಿಗೆ ಸೂರಜ್ ಮಾತ್ರ ಗೆಲ್ಬೇಕು, ಉಳಿದವರು ಲೆಕ್ಕಕ್ಕಿಲ್ಲ, ಸೂರಜ್ಗೆ ಫೇವರಿಸಂ ಮಾಡಿದ್ದಾರೆ ರಾಶಿಕಾ ಎಂದು Chaithra Kundapura ಟಾಸ್ಕ್ ವೇಳೆ ಎತ್ತಿ ಹಿಡಿದಿದ್ದರು. ಇನ್ನು ಚೈತ್ರ Ashwini Gowda ಟಾಸ್ಕ್ ವೇಳೆ Chaithra Kundapura ಅಶ್ವಿನಿ ಮುಖಕ್ಕೆ ತೂ ಎಂದು ಉಗುಳಿದರು. ಅಷ್ಟೇ ಅಲ್ಲ, ಕೈ ಉಗುರುಗಳಿಂದ ಅವರನ್ನ ಪರ್ಚಿದ್ರು. ಇದನ್ನು Kiccha Sudeep ಅವರ ಕಿಚ್ಚನ ಪಂಚಾಯಿತಿಯಲ್ಲ ಕೇಳ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಇನ್ನು ಯಾರಿಗೆಲ್ಲ ಬುದ್ಧಿ ಹೇಳಲಿದ್ದಾರೆ Kiccha Sudeep ಎಂಬುದು ಇಂದಿನ ಎಪಿಸೋಡ್ನಲ್ಲಿ ತಿಳಿಯಲಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.